ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ರೀತಿಯಾಗಿ ಹೂ ಬಾಡಿತ್ತು ಅಂದರೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ. ಅಂದರೆ ಮತ್ತೆ ಹೂಗಳು ಬರೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ. ಆಮೇಲೆ ಗಿಡದಲ್ಲಿ ನೋಡೋಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಶ್ ಆಗಿರೋ ಹೂಗಳು. ಈ ಒಣಗಿರೋ ಹೂಗಳಿದ್ದರೆ ನೋಡೋದಕ್ಕಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗೆ ಇದು ನೋಡಿ, ನಿನ್ನೆನೇ ಅರಳಿರುವಂಥ ಹೂವು ನಾನು ತೋರಿಸಿದ್ದೆ ನಿಮಗೆ. ಇವತ್ತು ಕೂಡ ತುಂಬ ಚೆನ್ನಾಗಿ ಫ್ರೆಶ್ ಆಗೇ ಇದೆ, ಇದು ಬಾಡೋಗಿಲ್ಲ. ಕೆಲವೊಂದು ಏನಾಗುತ್ತೆ, ಕೆಲವೊಂದು ಬಾಡೋಗ್ಬಿಡುತ್ತೆ. ಆದರೆ ಹೈಬ್ರಿಡ್ ವೆರೈಟಿನಲ್ಲಿ ನಾನು ನೋಡ್ದಂಗೆ ಎರಡೆರಡು ದಿನ ಹೂಗಳು ಚೆನ್ನಾಗಿರುತ್ತೆ ಇದರಲ್ಲಿ. ನೋಡಿ, ಇಲ್ಲಿ ಒಂದು ಮೊಗ್ಗಿದೆ, 2 ದಿನ ಚೆನ್ನಾಗಿರುತ್ತೆ, ಇವತ್ತು ಬಾಡುತ್ತೆ ಇದು. ಆದರೆ ನಿನ್ನೆ ಸ್ವಲ್ಪ ಬ್ರೈಟ್ ಕಲರ್ ಇತ್ತು, ಇವತ್ತು ಸ್ವಲ್ಪ ಕಲರ್ ಲೈಟಲ್ಲಿ ಬಂದಿದೆ ಇದು. ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಹಾಗೆ ಇವತ್ತು ನಾನು ಒಂದು ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್.
ನಾನು ಈಗ ಹೇಳ್ತಾ ಇರುವಂಥ ಲಿಕ್ವಿಡ್ ಫರ್ಟಿಲೈಸರ್ ಏನಂದರೆ, ಮನೆಯಲ್ಲಿ ಫ್ರೀಯಾಗಿ ನಾವು ರೆಡಿ ಮಾಡ್ಕೊಳ್ಳುವಂಥದ್ದು, ವೇಸ್ಟ್ ಆಗಿರುವಂಥದ್ದನ್ನು ಯೂಸ್ ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಈ ಥರ ತರಕಾರಿ ಬರಬೇಕು, ಆಮೇಲೆ ಹೂಗಳು ಬರಬೇಕು, ಕಾಯಿ ಉದುರೋಗಬಾರ್ದು ಅನ್ನೋದಾದರೆ ನೀವು ಈ ಒಂದು ಫರ್ಟಿಲೈಸರ್ನ ಯೂಸ್ ಮಾಡಿ. ಇದರಿಂದ ಹೂಗಳು ಕೂಡ ಅಷ್ಟೇ ಜಾಸ್ತಿ ಬರುತ್ತೆ, ಕಾಯಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೀವು ಸೊಪ್ಪಿನ ತರಕಾರಿಗಳಿಗೂ ಕೂಡ ತುಂಬ ಯೂಸ್ ಆಗುತ್ತೆ ಇದು. ನೀವು ಇದನ್ನು ಒಂದು ಸಾರಿ ಯೂಸ್ ಮಾಡಿ ನೋಡಿ. ವೇಸ್ಟ್ ಆಗಿರೋದನ್ನು ನಾವು ರೀಯೂಸ್ ಮಾಡ್ಕೋತಾ ಇದ್ದೀವಿ ಅಷ್ಟೇ. ಇದಕ್ಕೆ ಅಂತಲೇ ನಾವೇನು ದುಡ್ಡು ಖರ್ಚು ಮಾಡಲ್ಲ, ಇದು ಝೀರೋ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಇದು ನೋಡಿ, ದೋಸೆ ಹಿಟ್ಟು. ಕೆಲವೊಂದು ಸಾರಿ ನಾವು ಮನೆಯಲ್ಲಿ ದೋಸೆ ಹಾಕಿಬಿಟ್ಟು ಉಳಿದಿರುತ್ತೆ, ಅದನ್ನು ಯೂಸ್ ಮಾಡಲ್ಲ, ಕೆಲವೊಂದು ಸಾರಿ ಹಾಗೆ ಉಳ್ಕೊಂಬಿಟ್ಟಿರುತ್ತೆ. ಇದು ನೋಡಿ, ಒಂದು ಗ್ಲಾಸಷ್ಟು ದೋಸೆ ಹಿಟ್ಟು ಉಳ್ಕೊಂಡಿದೆ, ನಾವು ಯೂಸ್ ಮಾಡಿರಲಿಲ್ಲ. ತುಂಬಾ ಹುಳಿ ಬಂದಿದೆ ಇದು, ಇದನ್ನು ತಿನ್ನೋಕ್ಕಾಗಲ್ಲ, ಆ ರೀತಿಯಾಗಿದೆ. ಇನ್ನು ಬೇಸಿಗೆನಲ್ಲಂತೂ ಜಾಸ್ತಿ ಹುಳಿ ಬರುತ್ತೆ. ಕೆಲವೊಬ್ಬರು ಮನೆಯಲ್ಲಿ ಹುಳಿ ತುಂಬ ಇರೋದನ್ನು ತಿನ್ನೋದಿಲ್ಲ, ಅದನ್ನು ನೀವು ಬಿಸಾಡೋಕ್ಕೆ ಹೋಗಬೇಡಿ. ಅದನ್ನು ನೀವು ಆಚೆನೇ ಒಂದು 2-3 ದಿನ ಬಿಡಿ, ತುಂಬ ಚೆನ್ನಾಗಿ ಹುಳಿ ಬರೋದಕ್ಕೆ. ತುಂಬ ಹುಳಿ ಬಂದಮೇಲೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು ಗಿಡಗಳಿಗೆ. ಯಾಕೆ ಅಂದರೆ ಇದರಲ್ಲಿ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಈ ಥರದ್ದಿರುತ್ತೆ, ಅದು ನಮ್ಮ ಗಿಡಗಳಿಗೆ ತುಂಬಾ ಒಳ್ಳೆಯದು. ನಾನು ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೆ, ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರನ್ನು ನಾವು ಯೂಸ್ ಮಾಡ್ಕೋಬೋದು ಅಂತ. ಈ ರೀತಿಯಾದಂಥ ಫರ್ಮೆಂಟೇಷನ್ ಆದಂಥ ನೀರನ್ನು ಹಿಟ್ಟನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಆದರೆ ಏನಂದರೆ ನೀವು ಸ್ವಲ್ಪ ತಿಳಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ನೋಡಿ, ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ.
ಅವಳಿಗೆ ಇದು ತುಂಬ ಇಂಟ್ರೆಸ್ಟು, ಹಾಗಾಗಿ ಮಾಡ್ತಾಯಿದ್ದಾಳೆ. ಒಂದು ಗ್ಲಾಸ್ ಹಿಟ್ಟಿಗೆ ಒಂದು 10ರಿಂದ 15 ಗ್ಲಾಸಷ್ಟು ನಾನು ನೀರನ್ನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ನೀವು ಕೈಯಲ್ಲಿ ಹಿಡಿದ್ರೆ ತಿಳಿಯಾಗಿ ಕಾಣಬೇಕು ನೀರು, ಅಷ್ಟು ನೀವು ಹಾಕೋಬೇಕಾಗತ್ತೆ. ತುಂಬ ಹಿಟ್ಟಿರೋದನ್ನು ನೀವು ಪಾಟ್ಗೆಲ್ಲ ಹಾಕಿದ್ರೆ ಕೆಲವೊಂದು ಸಾರಿ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ಈಗ ಬರಲ್ಲ, ಯಾಕಂದರೆ ಬೇಸಿಗೆ ಶುರು ಆಗ್ತಾ ಇದೆ, ಹೀಗಾಗಿ ಈಗ ಫಂಗಸ್ ಎಲ್ಲ ಬರೋದು ಕಡಿಮೆ. ನಿಮಗೆ ಫಂಗಸ್ ಬರುತ್ತೆ ಅನ್ನೋದಾದರೆ ನೀವು ಜಾಸ್ತಿ ನೀರನ್ನು ಸೇರಿಸ್ಕೊಂಡು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಕೊಡ್ಬೋದು. ಇಂಥ ಗಿಡಗಳಿಗೆ ಅಂತ ಏನಿಲ್ಲ, ಎಲ್ಲ ಗಿಡಗಳಿಗೂ ನೀವು ಕೊಡ್ಬೋದು. ತರಕಾರಿ, ಹಣ್ಣು, ಕಾಯಿ ಎಲ್ಲದೂ ಗಿಡಕ್ಕೆ ನೀವು ಇದನ್ನು ಕೊಡ್ಬೋದು. ಇದನ್ನು ಕೊಟ್ಟಾಗ ನೀವು ನೋಡಿ, ಒಂದು 10 ದಿನ ಬಿಟ್ಟು ನೀವು ನೋಡಿ, ಇದರಲ್ಲಿ ಯಾವ ಗಿಡದಲ್ಲಿ ಹೂ ಬರ್ತಾ ಇಲ್ಲ, ಆಮೇಲೆ ಕಡಿಮೆ ಹೂಗಳು ಬರ್ತಾ ಇದೆ, ಹೂವು ಸೈಜ್ ಕಡಿಮೆ ಬರ್ತಾ ಇದೆ ಅನ್ನೋದಾದರೆ ಈ ಒಂದು ಫರ್ಟಿಲೈಸರ್ನ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಹೂಗಳೆಲ್ಲ ಬರುತ್ತೆ. ಗಿಡಗಳಿಗೆ ಒಂದು ಒಳ್ಳೆ ಫರ್ಟಿಲೈಸರ್ ಇದು, ಲಿಕ್ವಿಡ್ ಫರ್ಟಿಲೈಸರು. ಇನ್ನು ಬೇಸಿಗೆ ಶುರು ಆದಮೇಲೆ ಆದಷ್ಟು ನಾವು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡೋಕ್ಕೆ ಶುರು ಮಾಡ್ತೀವಿ. ಈ ಥರ ಮನೆಯಲ್ಲಿ ವೇಸ್ಟ್ ಆಗಿರೋದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನಾವು ಟೀ ಪೌಡ್ರ್ ಕೂಡ ಎಸಿತೀವಿ, ಅದನ್ನು ಕೂಡ ನೀವು ಟೀ ಪೌಡ್ರು ಕೂಡ ಲಿಕ್ವಿಡ್ ಫರ್ಟಿಲೈಸರಾಗಿ ಮಾಡ್ಬೋದು, ಅಥವಾ ಅದನ್ನು ಟೀ ಪೌಡ್ರನ್ನ ಇಟ್ಬಿಟ್ಟು ಡ್ರೈ ಫಾರ್ಮಲ್ಲೇ ಕೊಡ್ಬೋದು. ಈ ಥರ ನೀವು ಮನೆಯಲ್ಲೇ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ರಾಶಿ ರಾಶಿ ಹೂಗಳು ಬರುತ್ತೆ. ಕಾಯಿ ಉದುರ್ತಾ ಇದ್ದರೆ ಆ ಕಾಯಿ ಉದುರೋದು ಕಡಿಮೆ ಆಗುತ್ತೆ. ಈ ರೀತಿಯಾಗಿ ಎಲ್ಲ ಪಾಟ್ಗಳಿಗೂ ಆ ಪಾಟ್ ಸೈಜ್ ತಕ್ಕನಾಗೆ ನೀವು ಈ ಫರ್ಟಿಲೈಸರ್ನ ಕೊಡ್ತಾ ಹೋಗಿ, ಗಿಡಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಇದು ಕೊಟ್ಟಾದಮೇಲೆ ಒಂದು ವಾರಕ್ಕೆಲ್ಲ ನಿಮಗೆ ಅದರ ಎಫೆಕ್ಟ್ ಗೊತ್ತೇ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ, ನಾನು ಹೇಳಿರುವಂಥ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.